ಸಂದೇಶ ಕಳಿಸುವವರ ಬಗ್ಗೆ ಒಮ್ಮೆ ಪರಿಶೀಲಿಸಿ. ಯಾವುದೇ ಅಪರಿಚಿತ ವ್ಯಕ್ತಿಗಳಿಂದ ಬಂದ ಮದುವೆಯ ಆಹ್ವಾನಗಳನ್ನು ತೆರೆಯುವ ಮುನ್ನ ಒಮ್ಮೆ ಯೋಚಿಸಿ ಮತ್ತು ಪರಿಶೀಲಿಸಿ. ಯಾವುದೇ ಸಂಶಯಾಸ್ಪದ ಲಿಂಕ್ಗಳನ್ನು ಒತ್ತುವುದಾಗಲಿ ಹಾಗೂ ಅಪರಿಚಿತ ವೆಬ್ಸೈಟ್ಗಳಿಗೆ ಕರೆದೊಯ್ಯುವಂತಹ ಸಂಶಯಾಸ್ಪದ ಲಿಂಕ್ಗಳನ್ನು ಯಾವುದೇ ಕಾರಣಕ್ಕೂ ಒತ್ತಬೇಡಿ. ಇತ್ತೀಚೆಗೆ ಬರುವಂತಹ ಹೊಸ ವಿಧದ ವಂಚನೆಗಳನ್ನು ತಡೆಯಲು ನಿಮ್ಮ ಮೊಬೈಲ್ ಸಾಫ್ಟ್ವೇರ್ಗಳನ್ನು ನಿಯಮಿತವಾಗಿ ಕಾಲಕಾಲಕ್ಕೆ ಅಪ್ಡೇಟ್ ಮಾಡಿಕೊಳ್ಳಿ. ನಿಮ್ಮ ಆನ್ಲೈನ್ ಖಾತೆಗಳಿಗೆ ಎರಡು ಅಂಶದ ದೃಢೀಕರಣವನ್ನು ಸಕ್ರಿಯಗೊಳಿಸಿಕೊಳ್ಳಿರಿ. ಯಾವುದೇ ಶಂಕಿತ ಸಂದೇಶಗಳು ಬಂದ ತಕ್ಷಣ ತಾವುಗಳು 1930, 1930ಗೆ ಅಥವಾ ನಿಮ್ಮ ಸಮೀಪದ ಪೊಲೀಸ್ ಠಾಣೆಗೆ ವರದಿ ಮಾಡಿ. ಮದುವೆಯ ಸಂದರ್ಭದಲ್ಲಿ ಎಚ್ಚರಿಕೆಯಿಂದಿರಿ ಮತ್ತು ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ರಕ್ಷಿಸಿಕೊಳ್ಳಿ. ಸೈಬರ್ ವಂಚನೆ.